ಹಾಯ್ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ನಾನು ಈ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಂತ ಅಂದ್ಕೊಂಡೇ ಇದ್ದಿಲ್ಲ ಫ್ರೆಂಡ್ಸ್. ಇದು ಹೆಂಗಾಯಿತು ಏನಾಯಿತೋ ಗೊತ್ತಿಲ್ಲ, ನನ್ನ ಚಾನಲ್ ಡಿಲೀಟ್ ಆಯಿತು. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬೈ ಮಿಸ್ಟೇಕಾಗಿ ನನ್ನ ಚಾನಲ್ ಡಿಲೀಟ್ ಆಗಿದೆ. ಅದು ಯಾಕೆ ಏನು ಅಂತ ಒಂದು ಗೊತ್ತಾಗ್ತಿಲ್ಲ. ಆದರೂ ಮಾಡೋದೆಲ್ಲ ಪ್ರಯತ್ನ ಮಾಡಿದ್ದೀವಿ, ನೋಡೋಣ. ದೇವ್ರ ದಯೆ ಇದ್ದರೆ ನನ್ನ ಚಾನಲ್ ಮತ್ತೆ ನನಗೆ ಸಿಗುತ್ತೆ ಅನ್ನೋ ಭರವಸೆ ಇದೆ. ಹಾಗೆ ಆ ಚಾನಲ್ಗೆ ಎಷ್ಟು ನೀವು ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಲ್ವ, ಈ ಚಾನಲ್ಗೂ ಕೂಡ ಅಷ್ಟೇ ಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೆ ಯಾಕೆ ಡಿಲೀಟ್ ಆಯಿತು ಅನ್ನೋದು ನನಗೂ ಸಹ ಪೂರ್ತಿ ವಿಷಯ ಗೊತ್ತಿಲ್ಲ. ಅದು ಹೆಂಗಾಯಿತು ಏನಾಯಿತು ದೇವ್ರಿಗೆ ಗೊತ್ತು. ನಾನು ಈ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಂತ ನಾನು ಅಂದ್ಕೊಂಡಿದ್ದಿಲ್ಲ. ನನ್ನ ಫಸ್ಟ್ ವ್ಲಾಗ್ ಈ ಥರ ಆಗುತ್ತೆ ಈ ಚಾನಲಲ್ಲಿ ಅಂತ. ಅಂದರೆ ಈ ಚಾನಲ್ ಕೂಡ ಮಾಡಬೇಕನ್ನೋದಿತ್ತು, ಇನ್ನೊಂದು ಚಾನಲ್ ಓಪನ್ ಮಾಡಬೇಕಂತ. ಅಂದರೆ ಆ ಚಾನಲ್ ಒಂದು ತಕ್ಕ ಮಟ್ಟಿಗೆ ಆದಮೇಲೆ ಈ ಚಾನಲ್ ಶುರು ಮಾಡಬೇಕಂತ ಮಾಡಿದ್ದೆ. ಆ್ಯಕ್ಚುಲಿ ನೋಡಿದರೆ ನಿನ್ನೆ ತಾನೇ ಮೊನ್ನೆನೇ ಶುರು ಮಾಡಿದ್ದಾರೆ ಹಸ್ಬೆಂಡ್. ಅಂದರೆ ಇದು ಚಾನಲ್ ಹಾಗೆ ಇತ್ತು, ಅಂದರೆ ನಾವು ಏನು ವೀಡಿಯೋಸ್ ಗಿಡಿಯೋಸ್ ಏನು ಹಾಕಿದ್ದಿಲ್ಲ, ಹಾಗೆ ಇದೆ ಯೂಸ್ ಮಾಡಬೇಕಂತ ಈ ಚಾನಲ್ ಶುರು ಮಾಡಿದ್ದೀನಿ, Heena SND vlogs ಅಂತ. ಅಂದರೆ ಹೀನಾ ಅಂದರೆ ನನ್ನ ದೊಡ್ಡ ಮಗಳ ಹೆಸರು, SND ಅಂದರೆ ಸಿಂಧನೂರು ಫುಲ್ ಹೆಸರು, SND ಅಂತಲೇ ಜಾಸ್ತಿ ಇಲ್ಲಿ ಕೂಗೋದು. ಆದಷ್ಟು ಈ ಚಾನಲ್ಗೂ ನಿಮ್ಮ ಸಪೋರ್ಟ್ ಸಿಗುತ್ತೆ ಅಂತ ನಾನು ಮತ್ತೆ ಈ ಚಾನಲಿಂದ ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಕೊಳ್ಳಿ ನನ್ನ ಚಾನಲ್ನ. ನಿಮ್ಮಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾನು ಅಷ್ಟು ಅಂದರೆ ಮಿನಿಮಮ್ ಅಂದರೆ ಒಂದು 4000 ಸಬ್ಸ್ಕ್ರೈಬರ್ ತನಕ ಹೋಗಿತ್ತು ನನ್ನ ಚಾನಲ್. ಅದು ಅಚಾನಕ್ಕಾಗಿ ಕಾಣ್ತಾ ಇಲ್ಲ ಅಂದರೆ ಒಂಥರ ಬೇಜಾರಾಗುತ್ತೆ. ಒಂದು ನಿಮಿಷ, ಸರಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಯಾಕಂದರೆ ಎಷ್ಟು ಸ್ಟ್ರಗಲ್ ಮಾಡಿದ್ದೆ ಅಂದರೆ ಸಿಕ್ಕಾಪಟ್ಟೆ ನಮ್ಮ ಎಫೆಕ್ಟ್ಸ್ ಹಾಕಿದ್ದೆ ನಾನು ಆ ಚಾನಲ್ಗೆ. ನೋಡೋಣ, ನಿಮ್ಮೆಲ್ಲರ ಪ್ರೀತಿ ಸಹಾಯದಿಂದ ಆ ಚಾನಲ್ ಬಂದರೂ ನಿಮ್ಮ ಒಂದು ಪ್ರೇಯರಿಂದ ಮತ್ತೆ ನನಗೆ ಆ ಚಾನಲ್ ರಿಕವರಿ ಆದರೂ ಆಗ್ಬೋದು ಅನ್ನೋದೊಂದು ಭರವಸೆ ಇದೆ. ಆ ಚಾನಲ್ ಕೂಡ ನಾನು ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು, ಈಗ ಈ ಚಾನಲ್ ಕೂಡ ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು. ಅದು ನಿಮ್ಮ ಪ್ರೀತಿ ವಿಶ್ವಾಸ ಸಹಕಾರ ಸಪೋರ್ಟ್ರಿಂದ 4000 ಸಬ್ಸ್ಕ್ರೈಬ್ ಹತ್ತತ್ರ ಹೋಗಿ ಚಾನಲ್ ಡಿಲೀಟ್ ಆಗಿದೆ ಅಂದರೆ ಸ್ವಲ್ಪ ನೋವಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಇದು ಕೂಡ ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೂ ನಿಮ್ಮ ಸಹಕಾರ ಸಿಗುತ್ತೆ ಅಂತ ತುಂಬ ಭರವಸೆ ಇಟ್ಟಿದ್ದೀನಿ. ಯಾಕಂದರೆ ನಾನು ಈ ಚಾನಲ್ ಶುರು ಮಾಡಿದ್ದು ನಾನು ಎಲ್ಲೂ ಶೇರ್ ಮಾಡಿಲ್ಲ. ನಾನು ಯೂಟ್ಯೂಬ್ ಬಿಟ್ಟರೆ ಮತ್ತೆ ಎಲ್ಲೂ ಶೇರ್ ಮಾಡಿಲ್ಲ. ನನ್ನ ಫ್ಯಾಮ್ಲಿಯಲ್ಲೂ ಕೂಡ ಶೇರ್ ಮಾಡಿಲ್ಲ ನಾನಿದು. ಯಾಕಂದರೆ ಅವ್ರ ಫೋನ್ ಕಾಲ್ಗೆ ನನಗೆ ರೆಸ್ಪಾನ್ಸ್ ಕೊಡೋಕ್ಕಾಗ್ತಾಯಿಲ್ಲ. ಯಾಕೆ ಏನಾಯಿತು, ವೀಡಿಯೋಸ್ ಆಗ್ತಾಯಿಲ್ಲ, ಯಾಕೆ ಚಾನಲ್ ಕಾಣ್ತಾ ಇಲ್ಲ ಅಂತ ಅವ್ರ ಕ್ವಶನ್ಗೆ ನನಗೆ ಆನ್ಸರ್ ಹೇಳೋಕೆ ಆಗ್ತಾಯಿಲ್ಲ. ನೋಡೋಣ, ಈ ಚಾನಲ್ ಸ್ವಲ್ಪ ತಕ್ಕಮಟ್ಟಿಗೆ ಬಂದಮೇಲೆ ಹೇಳ್ಬೋದು, ಅಥವಾ ಹೇಳೋಕ್ಕೂ ಆಗ್ತಾಯಿಲ್ಲ ನನಗೆ, ಹೇಳಬೇಕೋ ಬೇಡವೋ ಅಂತ. ಪ್ಲೀಸ್ ಚಾನಲ್ನ ಎಲ್ಲರೂ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ಒಂದು ಯಾವ ಥರ ಮಿಸ್ಟೇಕ್ ಆಗಿದೆ ಅಂತ ನನಗೂ ಈಗಲಾದರೂ ಕ್ಲ್ಯಾರಿಟಿ ಇಲ್ಲ. ಅಪ್ಲೋಡ್ ಮಾಡ್ಬೇಕಂತಲೇ ನೋಡ್ತಾ ಇದ್ದೆ ನಾನು. ಶುಕ್ರವಾರ 31, 31ನೇ ತಾರೀಕಿಗೆ ಹೋಯ್ತು ನನ್ನ ಚಾನಲ್. ಅವತ್ತೇ ಚಾನಲ್ ನಂದು ಎಲ್ಲೂ ಕಾಣ್ತಾ ಇಲ್ಲ. ಎಷ್ಟು ಫೋನಲ್ಲಿ ನಾನು ಹುಡುಕಿದೆ, ಬೈ ಚಾನ್ಸ್ ಯಾಕೆ ಕಾಣ್ತಾ ಇಲ್ಲ ಅನ್ನೋದು ನನಗೂ ಕೂಡ ಡೌಟ್ ಇತ್ತು. YT studio stop ಆಯಿತು. ಅದಕ್ಕೆ ಮತ್ತೆ ಮುಂದೊಂದು ದಿನ ವ್ಲಾಗ್ ಮಾಡ್ತೀನಿ. ಅದು ಯಾವ ಥರ ನನಗೆ ಯಾವಾಗ ಗೊತ್ತಾಯ್ತು ಅದು ಚಾನಲ್ ಡಿಲೀಟ್ ಆಗಿದ್ದು, ಮತ್ತು ನಾನು ಹೆಂಗೆ ರಿಕವರಿ ಆಗ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ನನಗೆ ನಿಮ್ಮ ಸಪೋರ್ಟ್ ಸಿಗಬೇಕು ಅಂತ ಕೇಳ್ಕೊಳ್ತೇನೆ. ನಾನು ಯಾರಿಗೂ ಫೋರ್ಸ್ ಮಾಡಿ ಏನೂ ಕೇಳಿದ್ದಿಲ್ಲ ಇಷ್ಟು ದಿನ ಆದ್ರೂ ಕೂಡ. ಈ ಚಾನಲ್ಗೆ ನಿಮ್ಮ ಪ್ರೀತಿ ಸಹಕಾರ ಸಿಗಬೇಕಂತ ಕೇಳ್ತಾ ಇದ್ದೀನಿ. ನಿಮ್ಮ ಅಕ್ಕನೋ ತಂಗಿನೋ ಅಥವಾ ಫ್ರೆಂಡ್ಸೋ ಏನಾದರೂ ಅಂದ್ಕೊಳ್ಳಿ, ಈ ಚಾನಲ್ಗೂ ಕೂಡ ನಿಮ್ಮ ಎಲ್ಲರದು ಸಪೋರ್ಟ್ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಮಕ್ಕಳು ಕೂಡ ಅಷ್ಟೇ ಬೇಜಾರಲ್ಲಿದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ಅವತ್ತು ಬೆಳಗ್ಗೆ ನಮಗೆ ಗೊತ್ತಾಯ್ತಲ್ವಾ, ಆ ಡೇ 2 ಡೇಸ್ ಏನೋ, ಹಾಂ ಶನಿವಾರ ತನಕ ನಾವು ಶುಕ್ರವಾರ ಗೊತ್ತಾಯಿತು. ಅವೆಲ್ಲ ಹೇಳ್ಬೇಕಂದ್ರೆ ಈಗ ನನಗೆ ಆಗ್ತಾಯಿಲ್ಲ. ಮತ್ತು ಅದಕ್ಕೆ ನೆಕ್ಸ್ಟ್ ಬ್ಲಾಗ್ ಹಾಕ್ತೀನಿ ಫ್ರೆಂಡ್ಸ್. ನಾನು ಈ ಥರ ಬ್ಲಾಗ್ ಮಾಡ್ತೀನಿ ಅಂತ ನನ್ನ ಕಲ್ಪನೆಗೂ ಕೂಡ ಇದ್ದಿಲ್ಲ. ತುಂಬ ಕಷ್ಟಪಟ್ಟು ವಾಚ್ ಅವರ್ ಮಾಡ್ಕೊಂಡಿದ್ದು ನಾನು ಅದಕ್ಕೆ. ಈ ವಿಡಿಯೋಲಿಂದ ನಿಮ್ಗೆ ಏನಾದರೂ ಸ್ವಲ್ಪ ಬೇಜಾರಾದರೆ ಕ್ಷಮಿಸಿ ಫ್ರೆಂಡ್ಸ್. ಯಾಕೋ ಅಳುನೇ ನಿಲ್ತಾ ಇಲ್ಲ ನನಗೆ ತುಂಬ. ಓಕೆ, ಜಾಸ್ತಿ ನಾನು ಬೇಜಾರು ಮಾಡಿಕೊಂಡು ಮತ್ತು ನನ್ನ ಮಕ್ಕಳು ಬೇಜಾರಾಗ್ತಾರೆ ಅಂತ ಮತ್ತೆ ರಿಕವರಿ ಆಗಿದ್ದೀನಿ. ಕೇಳ್ತಾ ಇದ್ದಾರೆ, ಯಾಕೆ ಮಮ್ಮಿ ವೀಡಿಯೋ ಮಾಡ್ತಾ ಇಲ್ಲ ನೀವು, ಹೋದರೆ ಹೋಗಲಿ, ಏನೋ ನೋಟ್ಸ್ ಕಳೀತು ಅಂತ ಅಂದ್ಕೊಳ್ಳೋಣ, ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡಿ ಅಂತ ಮಕ್ಕಳ ಫೋರ್ಸ್ಲಿಂದ ಹಸ್ಬೆಂಡು ಸಪೋರ್ಟ್ಲಿಂದ ಮತ್ತೆ ಬ್ಲಾಗ್ ಶುರು ಮಾಡಿದ್ದೀನಿ. ಈ ಚಾನಲ್ ಕೂಡ ನೀವು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಬೆಳೆಸ್ತೀರಾ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಎಲ್ಲರೂ ಸಹಕಾರ ಸಪೋರ್ಟ್ ಸಿಗಲಿ. ಹಾಗೆ ನಿಮ್ಮ ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಕೊಂಡ್ರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ.
ಮತ್ತು ಮೊನ್ನೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಇಲ್ಲಿಗೆ ನನ್ನ ಈ ಯೂಟ್ಯೂಬ್ ಡಿಲೀಟ್ ಆದ ಸ್ಟೋರಿ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ನನಗೆ ಗೊತ್ತಾಗಲಿಲ್ಲ, ಸೆಕೆಂಡ್ ಡೇನೇ ನಾನು ಈ ಚಾನಲ್ ಶುರು ಮಾಡ್ಬೇಕಂತ ಅಂದ್ಕೊಂಡೆ. ಹೋಗಲಿ ನೋಡೋಣ, ಒಂದು ವಾರ ಆದಮೇಲೆ ಬರುತ್ತೆ, 15 ದಿನ ಹತ್ತತ್ರ 15 ದಿನ ಆಗೋಗಿ ಬಂತು. ಒಂದು ವಾರ ಆದಮೇಲೆ ಒಂದು 4 ದಿನ 5 ದಿನ ಹೀಗೆ ತಳ್ತಾ ತಳ್ತಾ ಬಂದೆ. ಆದರೂ ಕೂಡ ಅದು ಹೋಪ್ಸ್ ಕಳ್ಕೊಂಡಿಲ್ಲ ಫ್ರೆಂಡ್ಸ್. ನಾನು ನಂಬಿಕೆ ಇಟ್ಟಿದ್ದೀನಿ ಬರುತ್ತೆ ಅಂತ. ನೋಡೋಣ, ಅದು ನನ್ನ ಶ್ರಮ, ಅದು ನಿಜ ಅನಿಸಿದ್ರೆ ಚಾನಲ್ ಬರಲೇ, ಇಲ್ಲಾಂದರೆ ಹೋದರೆ ಹೋಗಲಿ ಫ್ರೆಂಡ್ಸ್, ನಾ ಏನು ಮಾಡೋಕ್ಕಾಗಲ್ಲ. ತುಂಬ ಸಿಕ್ಕಾಪಟ್ಟೆ ನಾನು ಅದಕ್ಕೆ ಎಫೆಕ್ಟ್ಸ್ ಹಾಕಿದ್ದೆ, ಗೊತ್ತಿದ್ದವ್ರ ಜೊತೆ ಎಫೆಕ್ಟ್ಸ್ ಹಾಕಿದ್ದೆ. ನನ್ನ ಫ್ರೆಂಡ್ ಫುಲ್ ಹೆಲ್ಪ್ ಮಾಡಿದರು, ಅವ್ರಿಗೂ ಸಹ thank you ಹೇಳ್ತಾ ಇದ್ದೀನಿ. ಅವರು ಕೂಡ ಹಾಗೆ ಹೇಳಿದ್ರು, ಬೇಡ ಇನ್ನೊಂದು ಚಾನಲ್ ಓಪನ್ ಮಾಡಿ ನೋಡೋಣ, ಅದನ್ನು ಸಹ ಬಂದರೆ ಬರುತ್ತೆ, ಯಾಕೆ ಸುಮ್ಕೆ ಕುಂತು ಚಿಂತೆ ಮಾಡ್ಕೊತ ಮನೆಯಲ್ಲಿ ಸೈಲೆಂಟಾಗಿ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿಗೆ ನನ್ನ ಡಿಲೀಟ್ ಆದ ಯೂಟ್ಯೂಬ್ ಕತೆ ಮತ್ತು ಮುಂದಿನ ಬ್ಲಾಗ್ಲಲ್ಲಿ ಫುಲ್ ಡೀಟೇಲಾಗಿ ಹೇಳ್ತೀನಿ. ಇಲ್ಲಿಗೆ ನನ್ನ ಚಾನಲ್, ಹಳೆ ಚಾನಲ್ ಕತೆ ಮುಗೀತು. ಮುಗೀತು ಅನ್ನೋಕ್ಕೂ ಹೇಳೋಕ್ಕಾಗ್ತಾ ಇಲ್ಲ ನನಗೆ, ಯಾಕಂದರೆ ಬರಬಹುದು ಅನ್ನೋ ನಂಬಿಕೆ ಇದೆ. ನೋಡೋಣ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಸಪೋರ್ಟ್ ವಿಡಿಯೋ ನೋಡಿದ್ದೀರಲ್ಲ, thank you so much. ನಿಮಗೆ ಹೀಗೆ ನಿಮ್ಮ ಪ್ರೀತಿ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ವಿಡಿಯೋನ ಎಂಡ್ ತನಕ ನೋಡಿರ್ತೀರಾ ಅಂತ ಅಂದ್ಕೊಡ್ತೀನಿ. ಈಗ ನನಗೇನು ಜಾಸ್ತಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೂ ಆಗ್ತಾಯಿಲ್ಲ, ಯಾಕಂದರೆ ನನಗೆ ಆ ವಿಡಿಯೋ ಆ ಚಾನಲಿಂದ ನನಗೆ ಮೈಂಡ್ ಸೆಟ್ ಹೊರಗೆ ಬರೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ 1K videos 4000 subscribe ಹತ್ತತ್ರ ಇತ್ತು. ಹೋಗಲಿ ಫ್ರೆಂಡ್ಸ್, ನಿಮ್ಮ ಪ್ರೀತಿ ಸಪೋರ್ಟ್ಲಿಂದ ನಾನು ಅದಕ್ಕಿಂತನೂ ಬೇಗ ಮುಂದುವರಿಬಹುದು ಅಂತ ನಂಬಿಕೆಯಿಂದ ಮತ್ತೆ ಯೂಟ್ಯೂಬ್ಗೆ ರಿಟರ್ನ್ ಬಂದೆ. ಇಲ್ಲಾಂದರೆ ನಾನು ಯೂಟ್ಯೂಬು ಇಲ್ಲಿಗೆ ಸ್ಟಾಪ್ ಮಾಡ್ಬೇಕಂತ ಅಂದ್ಕೊಂಡೆ. ಹಸ್ಬೆಂಡ್ ಕೂಡ ಬೈದರು, ಬೇಡ ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟಿದ್ಯಾ, ಹೋಗು ನೋಡೋಣ, ಇದೊಂದು ಇದ್ದರೆ ಬಂದರೆ ಬರಲಿ, ಇಲ್ಲಾಂದರೆ ಬೇಡ, ನೋಡ್ಕೊಳ್ಳೋಣ, ನಮ್ಮ ದೈವ ಇದ್ದರೆ ಬರುತ್ತೆ, ಇಲ್ಲಾಂದರೆ ಅದು ಈ ಚಾನಲ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅವರ ಸಪೋರ್ಟಿಂದ ಮತ್ತೆ ನಾನು ಯೂಟ್ಯೂಬ್ ಕಡೆಗೆ ಬಂದೆ friends. Thank you so much. ನನ್ನ ಚಾನಲ್ ಡಿಲೀಟ್.